ನಮ್ಮ ಮನೆಗೆ ಮಾಟ ಮಂತ್ರಗಳನ್ನೆಲ್ಲ ಮಾಡಿ ಹಾಕಿದ್ದಾರೆ.
ನನ್ಗೆ ಬೇಕಾದ್ರೆ ನಾಳೆ ಮಾಡ್ತಾರೆ, ನೀವು 500 ರೂಪಾಯಿ ಕೊಟ್ರೆ. ನಾನು 500 ರೂಪಾಯಿ ಕೊಟ್ರೆ ನಿಮ್ಗೆ ಬೇಕಾದ್ರೆ ಮಾಡ್ತಾರೆ. ಈ ಮಾಟ ಮಂತ್ರದವ್ರು ಉಂಟಲ್ಲ, ಅವರನ್ನು ನಡು ನೀರಿನಲ್ಲೆಲ್ಲ, ಫಾರಿನ್ ಕಂಟ್ರಿ ಉಂಟಲ್ಲ, ಫಾರಿನ್ ಕಂಟ್ರಿಯಲ್ಲಿ ನೋಡಿ ಇಷ್ಟು ಮಣ್ಣಾಕಿ ಕೌಚ್ತಾರಲ್ಲ, ಕೌಚಿ ದೂರದಿಂದ ಕಲ್ಲು ಬಿಸಾಡ್ತಾರೆ. ಕಲ್ಲು ಬಿಸಾಡುದಲ್ಲ, ಅವರಿಗೆ ಕಂಟೈನರ್ ಲಾರಿ ಹತ್ತಿಸ್ಬೇಕು ಅವರ ತಲೆ.
ಮಾಟ ಮಂತ್ರ ಮಾಡಿ ಈ ಬ್ಯಾವರ್ಸಿಗಳಿಗೆ ಮಾಟ ಮಂತ್ರ ಮಾಡಿ ಎಂತ ಸಿಗ್ತದೆ? ಮಾಟ ಮಂತ್ರ ಮಾಡುವ ಸೂಳೆ ಮಗ ನೋಡ್ತಾ ಇರ್ಲಿ ಇದನ್ನು, ಅವ ಬಂದು ನನ್ನ ಹತ್ರ ಕೇಳಲಿ ಅವ. ಅವರು ಅವರ ಸ್ವಂತ ಅಪ್ಪ ತಂದೆಗೆ ಹುಟ್ಟಿದ ಸೂಳೆ ಅವರು ತಂದೆಗೆ ಹುಟ್ಟಿದವರಲ್ಲ, ಯಾರ್ಯಾರಿಗೆ ಹುಟ್ಟಿದ ಸೂಳೆ ಮಕ್ಕಳು. ಯಾಕಂತ ಹೇಳಿದ್ರೆ
ಉಂಟು, ನನಗೆ ಕೂಡ ಮಾಡಿದ್ರು. ಅವರಿಗೆ ಮಾಡ್ಲಿಕ್ಕೆ ಸುಳೆ ಮಕ್ಕಳಿಗೆ 500 ರೂಪಾಯಿ, ನಮ್ಗೆ ಅದನ್ನು ಸರಿ ಮಾಡ್ಲಿಕ್ಕೆ 30,000 ಬೇಕು.
ಮತ್ತೆ ನನ್ನ 3 ಮಕ್ಕಳು ಹೋಯ್ತಲ್ಲ, ನನ್ನ 3 ಜೀವಗಳು ಹೋಯ್ತು. ನಿಮ್ಗೆ ಎಷ್ಟು ಮಕ್ಕಳಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ನನ್ನ ಮಕ್ಕಳು ಹೇಗೆ ನಡುದಾರಿಯಲ್ಲಿ ಒದ್ದಾಡಿ ಒದ್ದಾಡಿ ಪ್ರಾಣ ಬಿಟ್ಟರು, ಅದೇ ತರ ನಿಮ್ಮ ಮಕ್ಕಳು ಕೂಡ ಪ್ರಾಣ ಬಿಟ್ಟು ಒದ್ದಾಡ್. ಎಲ್ರಿಗೂ ನಮಸ್ಕಾರ. ಇವತ್ತು ಯಾವುದೇ ತರಹದ ಲೈನ್ ಇದ್ದು ವಿಡಿಯೋ ಆಗಲಿ ಅಥವಾ ಬೇರೆ ಯಾವುದೇ ತರಹದ ನಮ್ಮ ಯಾವತ್ತು ರೆಗ್ಯುಲರ್ ಆಗಿ ವಿಡಿಯೋ ಮಾಡ್ತಿರುವ ಥರ ಯಾವುದೇ ವಿಡಿಯೋಗಳಿಲ್ಲ ಇವತ್ತು. ವ್ಲಾಗ್ ಮಾಡದೆ ಕೂಡ ತುಂಬ ದಿನಗಳಾಯಿತು, ಒಂದು 4-5 ದಿನ ಆಯಿತು. ನಾನು ವ್ಲಾಗ್ ಲಾಸ್ಟಾಗಿ ಮಾಡಿದ್ದು ಸೋಮವಾರದ ದಿವಸ, ಇವತ್ತು ಶನಿವಾರ. ಶನಿವಾರ ಅಂತ ಹೇಳಿದ್ರೆ 5 ದಿನದ್ದು ಗ್ಯಾಪ್ ಆಯಿತು, ವಿಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಈಗ ನೀವು ನಿನ್ನೆ ನೋಡಿದ ವಿಡಿಯೋ ಸೋಮವಾರದ್ದು. ಆ್ಯಕ್ಚುಲಿ ಸೋಮವಾರದ ದಿವಸ ಮಾಡಿದ ವಿಡಿಯೋವನ್ನು ನಾನೀಗ ವಿಡಿಯೋ ಗ್ಯಾಪ್ ಕೊಡಬಾರ್ದು ಅಂತೇಳಿ ಸ್ವಲ್ಪ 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 ಕಟ್ ಮಾಡಿ ಹಾಕ್ತಿದ್ದೆ. ಮಂಗಳವಾರದಿಂದ ಶನಿವಾರ ತನಕ ನಾವು ಅನುಭವಿಸಿದ ನೋವುಗಳು ಎಷ್ಟು ಅಂತ ಹೇಳಿದರೆ ಅದನ್ನು ಹೇಳಲಿಕ್ಕಾಗುವುದಿಲ್ಲ, ಆ ಥರ ಆಗಿದೆ ನಮ್ಮ ಜೀವನ. ಒಂದು ವಾರದಲ್ಲಿ ಯಾವ ಥರ ಆಯ್ತು ಅಂತ ಹೇಳಿದರೆ, ಮುಂಚೆ ಯಾವ ಥರ ಇದ್ದೆ, ಎಷ್ಟು ಖುಷಿಯಲ್ಲಿದ್ದೆ, ಎಷ್ಟು ಆರಾಮಾಗಿದ್ದೆ. ವಸಂತಣ್ಣ ಮತ್ತು ನಾನು ಇಬ್ಬರು ಒಟ್ಟಿಗೆ ಸೇರಿಕೊಂಡು ಎಷ್ಟು ಚೆನ್ನಾಗಿ ವ್ಲಾಗ್ ಮಾಡ್ತಾ ಇದ್ವಿ, ಎಲ್ಲ ಚೆನ್ನಾಗೇ ಇತ್ತು. ಆದರೆ ಮಂಗಳವಾರದ ದಿವಸದಿಂದ ಈ ಶನಿವಾರ ದಿವಸ ತನಕ ಎಂತೆಂತ ನಡೆಯಿತಂತ ಹೇಳಿದರೆ ಕಲ್ಪಿಸಿಕೊಳ್ಳಲಿಕ್ಕೂ ಬೇಜಾರಾಗ್ತದೆ. ಅದಕ್ಕೋಸ್ಕರ ಈ ವಿಡಿಯೋ ನಿಮಗೆ ಸ್ಪೆಷಲಾಗಿ ಮಾಡ್ತಾ ಇದ್ದೇನೆ. ಫಸ್ಟಿಗೆ ಈ ವಿಡಿಯೋವನ್ನು ಶುರು ಮಾಡುವ ಅದಕ್ಕಿಂತ ಮುಂಚೆ ಇಷ್ಟೆಲ್ಲ ಆಗಿಯೂ ಕೂಡ ವಿಷಯ ಏನಂತ ಮುಂದೆ ಮುಂದೆ ಹೇಳ್ತೇನೆ ನಿಮಗೆ. ಇಷ್ಟೆಲ್ಲ ಆಗಿ ಕೂಡ ನಾವು ಲೈನಿಗೆ ಬರುವುದು ಯಾವುದು ಬಿಡಲಿಲ್ಲ. ನಿನ್ನೆ ಸಹ ವಸಂತಣ್ಣ ನನ್ನ ಹತ್ರ ಲೈನಲ್ಲಿದ್ದರು, ಇವತ್ತು ಕೂಡ ಇದ್ದಾರೆ, ಮೊನ್ನೆ ಕೂಡ ಇದ್ದರು. ಎಲ್ಲ ಒಂದು ದಿವಸ ಏನೋ ರಜೆ ಹಾಕಿದ್ರು ಅಷ್ಟೇ, 2 ದಿವಸ ಏನೋ ನನ್ನ ಹತ್ರ ಲೈನಲ್ಲಿದ್ದರು. ಆದರೂ ಕೂಡ ನಾನು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಯಾಕಂತ ಹೇಳಿದರೆ ನಮಗೆ ಮನಸ್ಸಲ್ಲಿ ಬೇಸರ ಇಟ್ಕೊಂಡು ನಾಟಕ ಮಾಡಲಿಕ್ಕೆ, ಕ್ಯಾಮರಾದ ಮುಂದೆ ಬಂದು ನಗಲಿಕ್ಕೆ, ನಗಾಡಲಿಕ್ಕೆ, ಇನ್ನೊಬ್ಬರನ್ನು ನಗಿಸ್ಲಿಕ್ಕೆ, ನಮ್ಮ ಮನಸ್ಸಲ್ಲಿ ಬೇಸರ ಇಟ್ಕೊಂಡು ಇನ್ನೊಬ್ಬರನ್ನು ನಗಿಸುವುದಾಗಬಹುದು, ಯಾರು ಯಾರ ಹತ್ರ ಕಪಟವಾಗಿ ನಗುವುದಾಗುವುದು, ಅದು ನಮಗೆ ಬರುವುದಿಲ್ಲ. ಅದಕ್ಕೋಸ್ಕರ ವೀಡಿಯೋನೇ ಮಾಡಲಿಕ್ಕೆ ಹೋಗಲಿಲ್ಲ. ನಮಗೆ ಮನಸ್ಸಿಗೆ ಬೇಜಾರಾಗಿದ್ದರೆ ಅದು ಬೇಜಾರೇ, ಮತ್ತು ಹಾಗೆ ಹೀಗೆ ಅಂತ ಎಂಥದ್ದು ಎಕ್ಸ್ಟ್ರಾ ಮಾಡಿ ಮಾತಾಡಲಿಕ್ಕೆ, ಫಿಲ್ಟರ್ ಆಗಿ ಮಾತಾಡಲಿಕ್ಕೆ ನಮಗೆ ಫಸ್ಟ್ ಆಫ್ ಆಲ್ ಬರುವುದೇ ಇಲ್ಲ.
ಬನ್ನಿ, ಈಗ ಲೈನೆಲ್ಲ ಆಯಿತು ನಮ್ಮದು. ಇನ್ನು ಹೊರಡ್ತಾ ಇರೋದು ಕಂಪನಿಗೆ. ಸ್ವಲ್ಪ ಟೈರೆಲ್ಲ ಬಿಸಿಯಾಗಿದೆ. ಆ ಗ್ಯಾಪಲ್ಲಿ ಒಂದು ನಿಮಗೆ ಚಿಕ್ಕ ಒಂದು ವಿಷಯ ಹೇಳುವಂತ. ಬನ್ನಿ, ವಿಡಿಯೋವನ್ನು ಶುರು ಮಾಡುವ.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
ವಿಷಯ ಏನಪ್ಪ ಅಂತ ಹೇಳಿದರೆ, ಫಸ್ಟಿಗೆ ಹೇಳಿಬಿಡ್ತೇನೆ. ನೀವು ಯಾರಾದರೂ ಫ್ಯಾಮಿಲಿ ಒಟ್ಟಿಗೆ ನೋಡಿಕೊಂಡು ಕೂತ್ಕೊಂಡು ವಿಡಿಯೋ ನೋಡ್ತೀರಾ, ಅಥವಾ ನಾಲ್ಕೈದು ಜನ ಒಟ್ಟಿಗೆ ಗುಂಪು ಸೇರಿಕೊಂಡು ಅಥವಾ ಜೋರಾಗಿ ನಮ್ಮ ವಾಯ್ಸ್ಗಳನ್ನು ಕೇಳಿಸಿಕೊಂಡು ವಿಡಿಯೋ ನೋಡ್ತಿದ್ರೆ, ದಯವಿಟ್ಟು ಮೊದಲೇ ಹೇಳ್ತಾ ಇದ್ದೇನೆ, ಒಂದ ಇಯರ್ಫೋನ್ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಒಬ್ಬರೇ ಕೂತ್ಕೊಂಡು ನೋಡಿ ವಿಡಿಯೋವನ್ನು. ಯಾಕಂತ ಹೇಳಿದರೆ, ನಮ್ಮ ಬೇಸರವನ್ನು, ನಮ್ಮ ಮನಸ್ಸಿನಲ್ಲಿರುವ ಬೇಸರವನ್ನು ವ್ಯಕ್ತಪಡಿಸುವಾಗ ನಮ್ಮ ಬಾಯಲ್ಲಿ ಕೆಟ್ಟ ಶಬ್ದಗಳು ಬರಲಿಕ್ಕೂ ಸಾಕು. ಅದಕ್ಕೋಸ್ಕರ ದಯವಿಟ್ಟು ಇಯರ್ಫೋನ್ ಅಥವಾ ಯಾರು ಕುಟುಂಬದವರಿಗೆ ತೋರಿಸಿದ್ರೂ ಪರವಾಗಿಲ್ಲ, ಆದರೆ ನಮ್ಮ ಬಾಯಲ್ಲಿ ಬರುವಂತಹ ಕೆಲವೊಂದು ಕೆಟ್ಟ ಶಬ್ದಗಳಾಗಿರ್ಬೋದು. ಅದು ಯಾಕಂತೇಳಿದರೆ, ನಾವು ನಮ್ಮ ಮನಸ್ಸಿನಲ್ಲಿರುವ ನೋವುಗಳನ್ನು ಹೇಳಿಕೊಳ್ಳುವಾಗ ಬಂದೇ ಬರ್ತದೆ ಅಲ್ವಾ ಸಂತಾನ? ನೋವುಗಳು ಹೇಳುವಾಗ ಬಂದೇ ಬರ್ತದೆ ನಮ್ಮ ಮನಸ್ಸಲ್ಲಿ ಒಂದು ಬಾಯಿಂದ ಕೆಟ್ಟ ಪದಗಳು ಬರ್ಬೋದು. ಅದಕ್ಕೋಸ್ಕರ ಯಾರು ತಪ್ಪು ತಿಳ್ಕೊಳ್ಬೇಡಿ, ಇದ್ದ ವಾಸ್ತವವನ್ನು ಹೇಳ್ತಾ ಇರುವುದು. ವಿಷಯ ಏನಂತ ಹೇಳಿದರೆ, ಇವತ್ತಿನ ವಿಡಿಯೋಗಳ ಬಗ್ಗೆ ಕೆಲವೊಂದು ವಿಷಯಗಳನ್ನು ಹೇಳಬೇಕು ನನಗೆ. ನನಗೆ ಫಸ್ಟ್ ಆಫ್ ಆಲ್ ಈ ಮಾಟ ಮಂತ್ರ ಅದು ಇದು ಎಂಥದ್ದು ಗೊತ್ತಿಲ್ಲ. ನನ್ನ ಜೀವನದಲ್ಲಿ ನಾನು ಅದನ್ನು ಕಂಡವನಲ್ಲ, ಎಂಥದ್ದು ನನಗೆ ಅದರದ್ದು ವಿಷಯ ಕೂಡ ಗೊತ್ತೇ ಇಲ್ಲ. ಈ ಸೋಮವಾರ ತನಕ, ಎಷ್ಟು ಸೋಮವಾರ ಅಂತಲ್ಲ, ಒಂದು ಈ ವಾರ ಅಲ್ಲ, ಅದಕ್ಕಿಂತ ಮುಂಚಿನ ವಾರ ಗುರುವಾರ ತನಕ ನಾನು ನನ್ನಷ್ಟಕ್ಕೆ ನನ್ನ ಜೀವನದಲ್ಲಿ ನನ್ನ ತಾಯಿ, ನನ್ನ ತಂಗಿ, ನಾನು ಎಲ್ಲ ಖುಷಿಯಾಗಿಯೇ ಇದ್ವಿ. ಗುರುವಾರದಿಂದ ನಮ್ಮ ಜೀವನವೇ ಅಲ್ಲೋಲ ಕಲ್ಲೋಲ ಆಯಿತು. ಬರೀ ಕಣ್ಣಲ್ಲಿ ನೀರು, ಇದೇ ಆಯಿತು. ನನ್ನ ಸ್ಟೋರಿ ಹೇಳುವ ಮುಂಚೆ ನನ್ನ ಸ್ಟೋರಿಯನ್ನು ಕೇಳಿ ನನ್ನ ಕಂಪನಿಯಲ್ಲಿರುವ ಒಬ್ಬರು ಲೋಡರ್ ಅವರು ಸಹ ಅವರ ಕಣ್ಣಲ್ಲಿ ನೀರು ಬರುವ ಹಾಗೆ ಆಯಿತು. ವಸಂತಣ್ಣನ ಹತ್ರ ಕೂಡ ಹೇಳಿದೆ. ವಸಂತಣ್ಣನ ಕಣ್ಣಲ್ಲಿ ಕೂಡ ನೀವು ಸಹ ಮೊನ್ನೆ ಬೇಸರ ಆಯಿತು, ಎಲ್ಲರಿಗೂ ಬೇಸರ ಆಗಿದೆ. ಎಂತಂತ ಹೇಳಿದರೆ, ಫಸ್ಟ್ ಆಫ್ ಆಲ್ ನನಗೆ ಮದುವೆ ಆಗಲಿಲ್ಲ. ನಮ್ಮ ಮನೆಯಲ್ಲಿರೋದು ನಾನು, ನನ್ನ ತಂಗಿ, ನನ್ನ ತಾಯಿ, ಮೂರೇ ಜನ ಇರೋದು. ಮತ್ತು ನನಗೆ ಮದುವೆ ಆಗಲಿಲ್ಲ. ನಾನು ನನ್ನ ಮಕ್ಕಳಂತೆ ನನ್ನ ಐದು ಬೆಕ್ಕುಗಳಿತ್ತು ನನ್ನ ಹತ್ರ. ನಿಮಗೆ ಗೊತ್ತಿರ್ಬೋದು, ನೀವು ಯಾರಾದರೆ ಪ್ರಾಣಿಗಳನ್ನು ಪ್ರೀತಿಸುವವರಾಗಿದ್ದರೆ ನಿಮಗೆ ಗೊತ್ತಾಗಬಹುದು ಎಂತ ಅಂತ ವಿಷಯ. ವಿಷಯ ಏನಂತ ಹೇಳಿದರೆ, ಒಂದು ಗುರುವಾರದಿಂದ ನನ್ನ ಒಂದು ಫಸ್ಟಿಗೆ ನನ್ನ ದೊಡ್ಡ ದೊಡ್ಡ ಮಗಳಂತ, ನನ್ನ ಮಗಳ ಥರ ನೋಡ್ತಿದ್ದೆ, ದೊಡ್ಡ ಬೆಕ್ಕು ಅವಳು, ಅವಳ ಹೆಸರು ಪಪ್ಪಿ ಅಂತ. ಅವಳು ಬಂದು ನಮ್ಮ ಮನೆಗೆ ಬಂದು ಸಾಧಾರಣ ಒಂದು 2 ವರ್ಷ ಆಯಿತು.
ಅವಳಿಗೆ ನಾಲ್ಕು ಮಕ್ಕಳು. ಒಬ್ಬ ದೊಡ್ಡವನು, ಅವನಾದ್ಮೇಲೆ ನೆಕ್ಸ್ಟ್ ಮೂರು ಜನಕ್ಕೆ ಜನ್ಮ ಕೊಟ್ಲು ಅವಳು. ಅದರಲ್ಲಿ ಒಂದು ಗಂಡು, ಎರಡು ಹೆಣ್ಣು. ಎಲ್ಲರನ್ನು ನನ್ನ ಸ್ವಂತ ಮಕ್ಕಳಾಗಿ ನಾನು ಸಾಕ್ತಾ ಇದ್ದೆ. ಎಲ್ಲರಿಗೆ ತಿಂಡಿ, ನಾನು ಒಂದು ತಿನ್ನುವಾಗ ಅವರಿಗೆ ಸಹ ಕಮ್ಮಿ ಮಾಡ್ತಿರ್ಲಿಲ್ಲ. ಈಗ ನೀವು ನಿಮಗೆ ಯಾರಾದ್ರೂ ಮದುವೆ ಆದವರು ನೋಡ್ತಾ ಇದ್ರೆ, ನಿಮ್ಮ ಮಕ್ಕಳಿಗೆ ಎಷ್ಟು ಪ್ರೀತಿ ಕೊಡ್ತೀರಾ ಅಷ್ಟೇ ಪ್ರೀತಿ ನನ್ನ ಬೆಕ್ಕುಗಳಿಗೆ ಸಹ ಕೊಡ್ತಾ ಇದ್ದೆ. ಹಾಗಿರುವಾಗ ಗುರುವಾರದ ದಿವಸದಿಂದ ನನ್ನ ಒಂದು ಮೂರು ಚಿಕ್ಕ ಮರಿಗಳಿತ್ತಲ್ಲ, ಅದರಲ್ಲಿ ಒಂದು ಗಂಡಿತ್ತು, ಅದು ಮಿಸ್ ಆಯಿತು. ಮತ್ತೆ 2-3 ದಿವಸಗಳ ನಂತರ ಅದು ನನ್ನ ಮನೆಯ ಹೊರಾಂಗಣದಲ್ಲಿ ಶವವಾಗಿ ಸಿಕ್ಕಿತು. ಮಂಗಳವಾರದ ದಿವಸ ಸಿಕ್ಕಿದ್ದು ನನಗೆ ಬೆಳಿಗ್ಗೆ. ಅವತ್ತೇ ಸಂಜೆ ಇನ್ನೊಂದು ಮರಿ ಕೂಡ ಡೆಡ್ ಆಯಿತು. ಅವತ್ತು ರಾತ್ರಿ ಅವಳ ತಾಯಿ, ನಾನು ಹೇಳಿದಲ್ಲ ಪಪ್ಪಿ ಅಂತ, ಅವಳು ಕೂಡ ತೀರಿಕೊಂಡ್ಳು. ಇದರದ್ದು ಪೂರ್ತಿ ವಿಡಿಯೋ ಬೇಕಿದ್ರೆ, ಇದರದ್ದು ಎಂತ ಇದು ಮಾಹಿತಿ ಎಲ್ಲ ಬೇಕಿದ್ರೆ ಕಮೆಂಟ್ ಮಾಡಿ. ನಾನು ಅದರದ್ದು ಫುಲ್ ವಿಡಿಯೋ ವಿತ್ ಫೋಟೋಸ್ ಎಲ್ಲ ಹಾಕ್ತೇನೆ. ಈಗ ಅದರ ಬಗ್ಗೆ ಮಾತಾಡುವಷ್ಟು ಟೈಮ್ ಇಲ್ಲ ನನಗೆ, ಅದಕ್ಕೋಸ್ಕರ. ನನಗೆ ಇದರದ್ದು ಎಂಥದ್ದು ಇದು ಇರಲಿಲ್ಲ. ನನಗೆ ಫಸ್ಟ್ ಆಫ್ ಆಲ್ ಇದೆಂಥದ್ದು ಗೊತ್ತಿಲ್ಲ. ನಮ್ಮ ಮನೆ ಆ ಕಡೆ ಈ ಕಡೆಯವರೆಲ್ಲ ಹೇಳಿದ್ರಿಂದ, ನಿಮ್ಮ ಮನೆಗೆ ಯಾರೋ ಮಾಟ ಮಂತ್ರಗಳು ಮಾಡಿದ್ದಾರೆ ಅಂತ ಹೇಳಿದ್ರಿಂದ, ಮತ್ತೆ ನಮಗೆ ಸಹ ಸ್ವಲ್ಪ ಡೌಟ್ ಆಯ್ತು. ಅದಕ್ಕೋಸ್ಕರ ನಾನು ಕೂಡ ಹೋಗಿ ಕೇಳಿದೆ. ಯಾರ ಹತ್ರ ಕೇಳಬೇಕು, ದೊಡ್ಡ ಹಿರಿಯವರು ಇರ್ತಾರಲ್ಲ, ಅವರ ಹತ್ರ ಹೋಗಿ ಕೇಳುವಾಗ ನಮ್ಮ ಮನೆಗೆ ಮಾಟ ಮಂತ್ರಗಳನ್ನೆಲ್ಲ ಮಾಡಿ ಹಾಕಿದ್ದಾರೆ ಅಂತ ಹೇಳ್ತಾ ಇರುವುದು ನಾನು. ಫಸ್ಟ್ ಆಫ್ ಆಲ್ ಇಯರ್ಫೋನ್ ಹಾಕೊಳ್ಳಿ, ನನ್ನ ಬಾಯಲ್ಲಿ ತುಂಬ ಇವತ್ತು ವಲ್ಗರ್ ಬರ್ಬೋದು. ಈಗ ಈ ಮನುಷ್ಯರಿಗಿಂತ ಈಗ ನಾವು ಈಗ ಯಾವುದು ಈ ಕೆಟ್ಟ ಶಕ್ತಿಗಳನ್ನೆಲ್ಲ
ನೀಚ ಅಂತೇಳಿ.
ನೀಚ ಶಕ್ತಿಗಳು ಈಗ ನಮ್ಮನ್ನು ಧ್ವಂಸ ಮಾಡಲಿಕ್ಕೆ ಅಂತ ಕೆಲವೊಂದು ಮನುಷ್ಯರು ಒಂದು ಶಕ್ತಿಯನ್ನು ಬಿಡ್ತಾರಲ್ಲ, ಅವರಿಗಿಂತ ಆ ಶಕ್ತಿಗಿಂತ ಡೇಂಜರ್ ಯಾರಂತ ಹೇಳಿದ್ರೆ ಈ ಮನುಷ್ಯರುಗಳು ಅಲ್ಲ ವಸಂತ? ಈ ಮನುಷ್ಯರು ಇಲ್ಲಿ ಯಾವ ತರ ಆಗಿದ್ದಾರೆ ಅಂತ ಹೇಳಿದ್ರೆ ನರಭಕ್ಷಕರಂತ ಹೇಳ್ಬೋದು. ನಮ್ಗೆ ಯಾರದ್ದು ಭಯ ಇಲ್ಲ. ನನಗೆ ಈಗ ಭಯ ಇರೋದು ಒಬ್ರದ್ದೇ, ಈ ಮನುಷ್ಯರದ್ದು. ಯಾರನ್ನು ನಂಬಬೇಕು ಯಾರನ್ನು ಬಿಡ್ಬೇಕಂತ ಗೊತ್ತಾಗ್ತಿಲ್ಲ. ಯಾಕಂತ ಹೇಳಿದ್ರೆ ಈಗ ನಮ್ಮ ಮೇಲೆ ಯಾರೋ ಒಬ್ರು ಮಾಟ ಮಂತ್ರ ಮಾಡಿ ಹಾಕಿದ್ದಾರೆ, ತೊಂದರೆ ಇಲ್ಲ, ಅಡ್ಡಿ ಇಲ್ಲ. ಅವರು ಮಾಡ್ಲಿಕ್ಕೆ ಹೇಳಿದವರು ಅವರು ಮುಂದೆ ಒಂದು ದಿವಸ ಅನುಭವಿಸ್ತಾರೆ. ಅದಕ್ಕಿಂತ ಮುಂಚೆ ಆ ಮಾಟ ಮಾಡಿದನಲ್ಲ ಸೂಳೆಯ ಮಗ.
ಒಂದು ಮಾತುಗಳನ್ನು ಹೇಳಬೇಕು. ಅಂತಹ ಸೂಳೆ ಮಕ್ಕಳನ್ನು ನಡುವು ದಾರಿಯಲ್ಲಿ ಕರ್ಕೊಂಡು ಬಂದು ಬಾಯಿಗೆ ನೀರಿಲ್ಲದಾಗೆ ಕಡ್ದಾಕ್ಬೇಕು ನಡು ರೋಡಲ್ಲಿ. ಯಾಕಂತ ಹೇಳಿದ್ರೆ ನಮ್ಮ ಈ ದೇಶದಲ್ಲಿ ಎಲ್ಲದಕ್ಕೂ ಒಂದೊಂದು ಕಾನೂನುಂಟು. ಇಂತಹ ಈ ಕೊಲೆ ಮಾಡುವ ಪಾಪಿಗಳು ಇದ್ದಾರೆ ಕೆಲವೊಂದು ಜನ, ಅಂಥವರಿಗೆ ಮರಣದಂಡನೆ ಅಂತ ಇಂಥ ಶಿಕ್ಷೆಗಳೆಲ್ಲ ಇರುವಾಗ ಇಂತಹ ಹಲ್ಕಟ್ಟು ಸೂಳೆ ಗೂಢಾಚಾರಿ ಸೂಳೆ ಮಕ್ಕಳು ಯಾಕಂತ ಹೇಳಿದ್ರೆ ಮಾಟ ಮಂತ್ರ ಮಾಡುವವರು. ಈ ಮಾಟ ಮಂತ್ರ ಮಾಡಿ ಈ ಬ್ಯಾವರ್ಸಿಗಳಿಗೆ ಮಾಟ ಮಂತ್ರ ಮಾಡಿ ಎಂತ ಸಿಗ್ತದೆ? ಅವರಿಗೆ ಹಣ ಸಿಗ್ತದೆ. ಹಣಕ್ಕೋಸ್ಕರ ಅವರ ಹೆಂಡತಿ ಮಕ್ಕಳು ಅವರ ಮನೆಯನ್ನು
ಧ್ವಂಸ ಮಾಡುದು.
ಅವರ ಮನೆಯನ್ನು ಒಳ್ಳೆ ಇದು ಅವರ ಹೆಂಡತಿ ಮಕ್ಕಳನ್ನು ಸರಿಯಾಗಿ ನೋಡ್ಕೊಳ್ಳಿಕ್ಕೋಸ್ಕರ, ಅವರ ಹೊಟ್ಟೆ ತುಂಬಿಸಲಿಕ್ಕೋಸ್ಕರ ಇಂತಹ ಬ್ಯಾವರ್ಸಿಗಳು ಇಂದು ಯಾರ್ಯಾರದ್ದು ಕುಟುಂಬವನ್ನು ಹಾಳು ಮಾಡ್ತಾರಲ್ಲ, ಇಂಥವರಿಗೆ ನಾ ಈ ವಿಡಿಯೋ ಮಾಡ್ತಿರೋದು ನಾನು. ಇವರು ಯಾರ್ಯಾರದ್ದು ಹೊಟ್ಟೆ ಮೇಲೆ ಹೊಡೆದು ಯಾರ್ಯಾರದ್ದು ಮನೆಯ ಖುಷಿಯನ್ನು ಕಸಿದುಕೊಂಡು ಇವರ ಮನೆಯಲ್ಲಿ ತೃಪ್ತಿ ಪಡದ ದಾರಿಗೆ ಹೋಗ್ಲಿ, ಇವರು ತಿನ್ನದ ದಾರಿಗೆ ಹೋಗ್ಲಿ. ಯಾರ್ಯಾರಿಗೋ ಮಾಟ ಮಂತ್ರ ಮಾಡಿ ಎಂತೆಲ್ಲ ಮಾಡಿ ಯಾರ್ಯಾರನ್ನು ಎಂತದ ಯಾರ್ಯಾರದ ಮನೆಯಲ್ಲಿ ರಕ್ತ ಬರುವ ಹಾಗೆ ಮಾಡಿ ಯಾರ್ಯಾರದ ಕಣ್ಣಲ್ಲಿ ನೀರು ತೆಗೆಸಿ ಇವರ ಮನೆಯಲ್ಲಿ ಕುತ್ಕೊಂಡು ಆರಾಮವಾಗಿ ಊಟ ಮಾಡ್ತಾರಲ್ಲ, ಅಂತ ಆ ಊಟ ಮಾಡುವವರಿಗೆ ಎಂತದಾಗಿ ವಿಷ ಕೊಟ್ಟು ಸಾಯಿಸ್ಬೇಕಲ್ಲ ಅವರಿಗೆ.
ಅದ್ರಲ್ಲಿ ನಂಗೆ ಕೂಡ ಅನುಭವ ಉಂಟು. ನನಗೆ ಕೂಡ ಅನುಭವ ಉಂಟು. ನನಗೆ ಕೂಡ ಮಾಡಿದ್ರು. ಅವರಿಗೆ ಮಾಡ್ಲಿಕ್ಕೆ ಸುಳ್ಳು ಮಕ್ಕಳಿಗೆ 500 ರೂಪಾಯಿ, ನಮ್ಗೆ ಅದನ್ನು ಸರಿ ಮಾಡ್ಲಿಕ್ಕೆ 30,000 ಬೇಕು.
ಮತ್ತೆ
ಅವರಿಗೆ 500 ರೂಪಾಯಿ ಸಿಕ್ಕಿದ್ರೆ ಅವ್ರು ಮಾಡಿ ಕೊಡ್ತಾರೆ. ಯಾರೇ ಆಗಲಿ ಮಾಟ ಮಂತ್ರ ಮಾಡುವವನು 500 ರೂಪಾಯಿ ಸಿಕ್ಕಿದ್ರೆ ಆಯ್ತು, ಅವನಿಗೆ ಮಾಡಿದಕ್ಕೆ 500 ರೂಪಾಯಿ. ಅದನ್ನು ಪಿರಿ ಮಾಡ್ಬೇಕಾದ್ರೆ ನಮ್ಗೆ ಒಂದು 30-40 ಸಾವಿರ ಬೇಕು. ನಾನು ಕೂಡ 50,000 ಖರ್ಚು ಮಾಡಿದ್ದೇನೆ ಅದರಲ್ಲಿ ಕೂಡ ನಾನು ಕೂಡ ಅನುಭವಿಸಿದ್ದೇನೆ, ನನಗೆ ಕೂಡ ಅನುಭವ ಉಂಟದು.
ಇಂಥ ಸೂಳೆ ಮಕ್ಕಳನ್ನು ಎಂತ ಮಾಡ್ಬೇಕಂತ ಹೇಳಿ ನಡುದಾರಿಯಲ್ಲಿ ಎಳೆದು ನೀರಿಲ್ಲದಾಗಿ ಅವರಿಗೆ ಕಡ್ದಾಕ್ಬೇಕು ಸೂಳೆ ಮಕ್ಕಳನ್ನು. ಸೂಳೆ ಮಗ ನೋಡ್ತಾ ಇರ್ಲಿ ಇದನ್ನು, ಅವ ಬಂದು ನನ್ನ ಹತ್ರ ಕೇಳಲಿ ಅವ. ಅವರು ಅವರ ಸ್ವಂತ ಅಪ್ಪ ತಂದೆಗೆ ಹುಟ್ಟಿದ ಸೂಳೆ ಅವರು ತಂದೆಗೆ ಹುಟ್ಟಿದವರಲ್ಲ, ಯಾರ್ಯಾರಿಗೆ ಹುಟ್ಟಿದ ಸೂಳೆ ಮಕ್ಕಳು. ಯಾಕಂತ ಹೇಳಿದ್ರೆ ಒಬ್ಬರ ಕಣ್ಣಿನಲ್ಲಿ ನೀರನ್ನು ತರಿಸಿ ಇವರು ತಿನ್ನದ ದಾರಿಗೆ ಹೋಗ್ಲಿ, ಯಾತಕ್ಕೋಸ್ಕರ ತಿನ್ಬೇಕು? ನಾವು ಇಷ್ಟು ಕಷ್ಟ, ನಾವು ಯಾರಿಗೂ ಒಂದು ನೋವು ಮಾಡಿದವರಲ್ಲ. ನನಗೆ ಗೊತ್ತಿದ್ದು ನಾನು ಯಾರಿಗೂ ನೋವು ಮಾಡಲಿಲ್ಲ, ಎಂಥದ್ದು ಮಾಡಲಿಲ್ಲ. ಈ ಮಾಟ ಮಾಡುವವರು ಇದ್ದಾರಲ್ಲ, ಈ ಮಾಡಿಸುವಂತವರು ಸಹ ಇದ್ದಾರಲ್ಲ, ಅವರು ಕೂಡ ಹೋಗ್ಬೇಕು.
ಅವರು ಕೂಡ ಹೋಗ್ಬೇಕು.
ಎಂತದಕ್ಕೋಸ್ಕರ? ಎಂತಾದ್ರೂ ನಮ್ಮ ಕೈಯಲ್ಲಿ ನಮ್ಗೆ ಎಂತಾದ್ರೂ ನಮ್ಮಿಂದ ಯಾರಿಂದಾದ್ರೂ ಒಬ್ಬರಿಂದ ಉಪದ್ರ ಆಗ್ತಿದ್ರೆ ಅದನ್ನು ಡೈರೆಕ್ಟ್ ಬಂದಾಗಿ ಹೇಳಿ, ನೀವು ಹೀಗೆ ಮಾಡ್ತಿದ್ರೆ ತಪ್ಪು ಅಂತ ಹೇಳಿ. ಅದು ಬಿಟ್ಟು ಇಂತಹ ಬ್ಯಾವರ್ಸಿ ಸೂಳೆ ಮಕ್ಕಳ ಹಿಂದೆಗಡೆ ಹೋಗ್ತಾರಲ್ಲ ಇವರು. ಇವರು ಹೋಗಿ ಯಾರ್ಯಾರದು ನನ್ನ ಸ್ವಂತ ಮಕ್ಕಳ ತರ ಸಾಕ್ತಾ ಇದ್ದ ನನ್ನ ಬೆಕ್ಕುಗಳನ್ನು, ಯಾಕಂತ ಹೇಳಿದ್ರೆ ಈಗ ನಾನು ಫಸ್ಟ್ ಆಫ್ ಆಲ್ ಹೇಳುದು, ಈಗ ಬಲಿ ತಗೊಳ್ಳಿಕ್ಕೆ ಬಂದದ್ದು ಮೂವರನ್ನು, ಗೊತ್ತಾಯ್ತಾ ವಸಂತಣ್ಣ? ನನ್ನನ್ನು, ನನ್ನ ತಾಯಿಯನ್ನು, ನನ್ನ ತಂಗಿಯನ್ನು. ಅದಕ್ಕೆ ಸರಿಸಮಾನವಾಗಿ ನೋಡಿ, ನಾನೊಬ್ಬ ಗಂಡು, ಅದಕ್ಕೆ ನನ್ನ ಚಿಕ್ಕ ಬೆಕ್ಕನ್ನು ತಗೊಂಡೋಯ್ತು.
ಅದು ಗಂಡು.
ಮತ್ತೊಂದು ನನ್ನ ತಂಗಿ, ಅವಳ ಬದಲಿಗೆ ನಾನು ಇನ್ನೊಂದು ಹೆಣ್ಣು ಮರಿಯನ್ನು ತಕೊಂಡೋಯ್ತು. ಇನ್ನೊಂದು ದೊಡ್ಡ ತಲೆ ನನ್ನ ತಾಯಿ, ಅದರ ಬದಲಿಗೆ ಆ 4 ಬೆಕ್ಕಿನ ತಾಯಿಯನ್ನು ಕೊಂಡೋಗಿ ಹೋಯ್ತು.
ಕೊಂಡೋಗಿ ಹಾಗಾದ್ರೆ ಮೂರು ಆಯ್ತು, ಸರಿ ಆಯ್ತು.
ಆ ಮೂರು ಕರೆಕ್ಟ್ ಆಗಿ ಹೋಯ್ತು. ಇದು ಆದ್ಮೇಲೆ ನಾವು ಅನುಭವಿಸಿದಂತಹ ವೇದನೆಗಳು, ನಾವು ಅನುಭವಿಸಿದಂತಹ ಕಷ್ಟಗಳು, ನಮ್ಮ ಕಣ್ಣಲ್ಲಿ ಬಂದಂತಹ ನೀರುಗಳು, ಯಾರ ಹತ್ರ ಹೇಳುವುದು ನಾವು? ನಮ್ಮ ಮನೆಯಲ್ಲಿ ಈಗ ಶೋಕಾಚರಣೆ ತರ ಆಗಿದೆ. ಮನೆಗೆ ಹೋಗಿ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ. ನನ್ನ ಮನೆಗೆ ಹೋಗುವಾಗ ನನಗೆ ನನ್ನ, ಈಗ ನಿಮ್ಗೆ ಗೊತ್ತಿರ್ಬೋದು, ನಿಮ್ಮ ಮಕ್ಕಳು, ನೀವು ಮನೆಗೆ ಹೋಗುವಾಗ ನಿಮ್ಮ ಮಕ್ಕಳು ನಿಮ್ಮ ಕಾಲಡಿಗೆ ಬಂದು ನಿಲ್ಲುವಾಗ ನಿಮ್ಗೆ ಒಂದು ಖುಷಿ ಆಗುದಿಲ್ವಾ?
ಆಗ್ತದೆ.
ಈಗ ಸಡನ್ ಆಗಿ ಅಂತಹ ನನ್ನ ಮಕ್ಕಳು ಇಲ್ಲದಾಗ ನನಗೆ ಎಂತ ಆಗ್ಬೋದು?
ಹೌದು, ಅದು ಅಷ್ಟು ಚಿಕ್ಕದ್ರಿಂದ ಸಾಕಿ ಅದನ್ನು.
ಮತ್ತೆ ಅಂತ ಹಾಗೆ ಆಗುವಾಗ ಎಷ್ಟು ಬೇಸರ ಆಗ್ತದೆ ಅಂತ ಹೇಳಿದ್ರೆ.
ನೀವು ನೀನು ಹೇಳಿದಲ್ಲ, ನಾನು ಮೂವರಿಗೆ ಕಬಾಬ್ ತಗೊಂಡೋದ್ರು ಕೂಡ 5 ಬೆಕ್ಕುಗಳಿಗೆ ತಗೊಂಡು ಹೋಗ್ತೇನೆ ಅಂದ್ರೆ ನನ್ನ ಎದುರಿಗೆ ಅಲ್ಲ, ನೀವು ಮೊನ್ನೆ ತಗೊಂಡೋದದ್ದು ಎಂಟು ಕಬಾಬ್ ತಗೊಂಡು ಹೋಗಿದ್ದೀರಿ ನೀವು.
ಹೌದು, ಮತ್ತೆ
ಯಾವುದು 8 ಕಬಾಬ್? ನಾನು ಕೇಳಿದ್ರೆ ನೀವು ಇರುದು 3 ಮಂದಿ ಯಾಕೆ? ಅದು ನನ್ನ ಮನೇಲಿ ಒಂದು 5 ಬೆಕ್ಕು ಉಂಟು, ಅದಕ್ಕೆ ಹಾಕ್ಲಿಕ್ಕೆ ಅಂತ ಹೇಳಿದ್ರಿ. ಈಗ ಇರುದು 2 ಬೆಕ್ಕಲ್ಲ, ಹಾಗಾದ್ರೆ
ಈಗ ಎಂತ ಆಗ್ತದೆ ಅಂತ ಹೇಳಿದ್ರೆ, ನನಗೆ ಮನೆಗೆ ಹೋಗುವಾಗ ನನ್ನ ಹತ್ರ ಇನ್ನು 2 ಬೆಕ್ಕು ಉಳಿದಿದೆ, ಅದನ್ನು ಹೇಗಾದ್ರೂ ನಾನು ಕಾಪಾಡಿಕೊಂಡೆ, ಅದೊಂದು ಖುಷಿ ಉಂಟು. ಆ 2 ಬೆಕ್ಕುಗಳನ್ನು ನೋಡುವಾಗ ನಾನು ಇವರಿಗೆ ಎಂತ ಗೊತ್ತುಂಟ ವಸಂತಣ್ಣ, ಇವರಿಗೆ ಎಂತ ಇಲ್ಲದಿದ್ರು ಕೂಡ ಒಂದು ವೇಳೆ ನನ್ನ ಹತ್ರ ದುಡ್ಡು ಇರುದಿಲ್ಲ ಒಮ್ಮೊಮ್ಮೆ, ಆಗ ನಾನು ಎಂತ ಮಾಡ್ತಿದ್ದೆ ಗೊತ್ತುಂಟ, ಈ ಮೀನಿದ್ದು ವೇಸ್ಟ್ ಉಂಟಲ್ಲ ಅದನ್ನು ತಿಂತಾ ಇದ್ರು ಅವರು, ಖುಷಿ ಪಟ್ಟು ತಿಂತಾ ಇದ್ರು. ನಾನು ಮೊನ್ನೆ ಮನೆಗೆ ಹೋಗ್ತೇನೆ, ತಕೊಂಡು ಹೋಗುವಾಗ, ತಕೊಂಡೋಗಿ ಮನೆಗೆ ಹೋಗುವಾಗ ಎಂತ ಗೊತ್ತುಂಟ, ಅವರು ನನ್ನ ಗಾಡಿದ್ದು ಸೌಂಡ್ ಕೇಳಿದ್ರೆ ಅವರು ಹೊರಗಡೆ ಬಂದು ನಿಲ್ಲುವಂತವರು.
5 ಬೆಕ್ಕುಗಳು.
5 ಬೆಕ್ಕುಗಳು. ನಾನು ಈ ಮೀನಿದ್ದು ವೇಸ್ಟ್ ತಕೊಂಡು ಹೋಗ್ತೇನೆ, 2 ಬೆಕ್ಕು ಬರ್ತಾ ಉಂಟು. ಇನ್ನು 3 ಹುಡುಕ್ತಾ ಇದ್ದೆ. ನನಗೆ ತಲೆಯಲ್ಲಿ ಇದೆ ನನ್ನ ಮಕ್ಕಳು ಇದ್ದಾರೆ ಅಂತ, ಗೊತ್ತಾಯ್ತಾ?
ನೀವು ಹೇಳಿದಲ್ಲ ನಾನು ವಿಡಿಯೋ ಮಾಡುದಿಲ್ಲ ಅಂತ, ಅದಕ್ಕೆ ನಾನು ಹೇಳಿದಲ್ಲ ನೀವು ಮಾಡಿ, ಅದಕ್ಕೆ ಎಂತ ಆಗ್ಲಿ ಉಂಟು, ನಾವು ವಿಡಿಯೋ ಮಾಡುವ ಮಾರ್ರೆ, ನಮ್ಗೆ ಎಂತ ಆಗ್ಲಿ ಉಂಟು, ಅದು ಬೇಸರ ಆದ್ರೂ ಹೋಗ್ಲಿ ಅಂತ ಹೇಳಿ ನಾನು ಅದು ಕೇಳಿದೆ ನಿಮ್ಮ ಹತ್ರ, ಇಲ್ಲ ನಾನು ಹೇಳುದಿಲ್ಲ.
ನಾನು ಫಸ್ಟ್ ಆಫ್ ಆಲ್ ಇದನ್ನೆಲ್ಲ ಹೇಳುವವನಲ್ಲ.
ಆದ್ರೂ ಕೂಡ ವಸಂತನ್ನ ಈಗ ನನ್ನ ಹತ್ರ ಬಲವಂತ ಮಾಡಿದ ಕಾರಣದಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ. ಯಾರೇ ಆಗ್ಲಿ, ಯಾವುದೇ ಬೇವರ್ಸಿಗಳು, ಯಾವುದೇ ಸೂಳೆ ಮಕ್ಕಳು, ಎಂತ ಹೇಳ್ಬೇಕು, ಹಲ್ಕಟ್ಟುಗಳು ಎಂತ ಬಾಯಲ್ಲಿ ಬರ್ತದೆ ಅದನ್ನೆಲ್ಲ ಹೇಳಿ ಆಯ್ತು. ನನಗೆ ಜಾಸ್ತಿ ಬೈಲಿಕ್ಕೆ ಸಹ ಬರುದಿಲ್ಲ. ಜೀವ ದೊಡ್ಡದಿರ್ಬೋದು, ಆದ್ರೆ ಸಹ ನಮ್ಗೆ ಸಹ ಒಂದು ಮನಸ್ಸು ಇರ್ತದಲ್ಲ.
ನಮ್ಗೆ ಒಳ್ಳೇದಾಗುದಿಲ್ಲ ಬೈಲಿಕ್ಕೆಲ್ಲ. ನಾವು ಇಷ್ಟು ಚಂದ ವಿಡಿಯೋ ಹಾಕಿ ಈಗ ಬೈದು ವಿಡಿಯೋ ಮಾಡುದಂದ್ರೆ ನಮ್ಗೆ ಬೇಸರ ಆಗ್ತದೆ.
ಬೇಸರ ಆಗ್ತದೆ.
ಅದನ್ನ ಹೇಳಿದ್ರೆ ಈ ಇವರಿಗೆ ಮಾತ್ರ, ಯಾರಿಗೆ ಈ ವಾಮಾಚಾರ ಮಾಡ್ತಾರೆ ಅವರಿಗೆ ಕಾಲಿಗೆ ಬಟ್ಟೆ ಕಟ್ಟಿ ಬೇಡ್ಬೋದಲ್ಲ ಅದ್ರ ಬದಲಿಗೆ. ಒಂದು 10 ರೂಪಾಯಿ ಎಲ್ಲರೂ ಹಾಕುದಿಲ್ವಾ? ದಿವಸಕ್ಕೆ ಒಂದು 2,000 ಆಗ್ತದೆ. ಅದಕ್ಕೆ ಟ್ಯಾಕ್ಸಿ ರೈಡ್ ಆಗುದಿಲ್ಲಲ್ಲ, ಯಾವ್ದು ಇಂಡಿಯನ್ ಟ್ಯಾಕ್ಸಿ ರೈಡ್ ಆಗುದಿಲ್ಲ. ಬಟ್ಟೆ ಕಟ್ಟಿ ಬೇಡ್ಬೋದಲ್ಲ ಇದು ಮಾಟ ಮಂತ್ರ ಮಾಡೋದು ಬದಲಿಗೆ.
ಇಂಥ ಸೂಳೆ ಮಕ್ಕಳಿಗೆ ಹೋಗಿ ಎಲ್ಲಿಯಾದ್ರೂ ರಸ್ತೆ ಬದಿಯಲ್ಲಿ ಕುತ್ಕೊಂಡು ಯಾರಾದ ಇಲ್ಲಿ ಅಮ್ಮ ತಾಯಿ ಅಂತ ಮಾಡ್ಬೋದಲ್ಲ. ಯಾರ್ಯಾರದು ಮನೆಯನ್ನು ಹಾಳು ಮಾಡಿ ಇವರು ತಿನ್ನದ ದಾರಿಗೆ ಹೋಗ್ಲಿ. ನಾನು ಇದನ್ನು ಎಂತ ಮಾಡುದಿಲ್ಲ. ಯಾವ ಸೂಳೆಯ ಮಕ್ಕಳು ಮಾಡಿದ್ದಾರೆ ಅವರಿಗೆ ಇದೊಂದು ಮಾತು ನನ್ನ ಇದರಿಂದ. ನೀವು ನನಗೆ ಹೇಳದೆ ಮಾಡಿದ್ದು, ನನಗೀಗ ಮಾಟ ಮಂತ್ರ ಹೇಳದೆ ಮಾಡಿದ್ದಾರೆ. ನಮಗೆ ಗೊತ್ತಿಲ್ಲ ಇದು ವಿಷಯ. ನನ್ನ ಬೆಕ್ಕುಗಳು, ನನ್ನ ಮಕ್ಕಳು ಹೋಗುವಾಗ ನನಗೆ ಗೊತ್ತಾಯಿತು ಈ ತರ ಆಗಿದೆ ಅಂತ. ಒಂದಂತೂ ಸತ್ಯ, ನನ್ನ ವಿಡಿಯೋ, ಈ ವಿಡಿಯೋ ಅವರು ನೋಡ್ತಾ ಇದ್ದರೆ ನಾನು ಎಂಥದ್ದು ಮಾಡುದಿಲ್ಲ. ಇಲ್ಲಿ ಒಬ್ಬ ವ್ಯಕ್ತಿ ಇದ್ದಾರಲ್ಲ, ಇಲ್ಲಿ ಒಂದು ಶಕ್ತಿ ಉಂಟಲ್ಲ, ಗೊತ್ತಾಗಿರ್ಬೋದು ಯಾರಂತ ನಿಮಗೆ. ಅವರ ಹತ್ರ ನನ್ನ ಎಲ್ಲ ಕಷ್ಟಗಳನ್ನು ಹೇಳಿದ್ದೇನೆ. ಅವರು ನನ್ನನ್ನು ಇಷ್ಟರ ತನಕ ಕೈ ಕೂಡ ಬಿಡಲಿಲ್ಲ, ಬಿಡುದು ಕೂಡ ಇಲ್ಲ. ನಿಮಗೆ ಮುಂದೊಂದು ದಿವಸ ತೋರಿಸ್ತಾರೆ, ನಿಮಗೆ ಗೊತ್ತಾಗ್ತದೆ ನಿಮ್ಮ ಮಕ್ಕಳು, ನಿಮ್ಮ ನಿಮ್ಮ ಕುಟುಂಬ ಹೇಗೆ ಸರ್ವನಾಶ ಆಗ್ತದೆ ಅಂತ ಹೇಳಿದರೆ, ನನ್ನ ಮೂರು ಮಕ್ಕಳು ಹೋಯ್ತಲ್ಲ, ನನ್ನ ಮೂರು ಜೀವಗಳು ಹೋಯ್ತು. ನಿಮಗೆ ಎಷ್ಟು ಮಕ್ಕಳಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ನನ್ನ ಮಕ್ಕಳು ಹೇಗೆ ನಡುದಾರಿಯಲ್ಲಿ ಒದ್ದಾಡಿ ಒದ್ದಾಡಿ ಪ್ರಾಣ ಬಿಟ್ಟರು, ಅದೇ ಥರ ನಿಮ್ಮ ಮಕ್ಕಳು ಕೂಡ ಪ್ರಾಣ ಬಿಟ್ಟು ಒದ್ದಾಡ್ತಾರೆ.
ಮಾಡಿಸಿದವನು.
ಮಾಡಿಸಿದವರದ್ದು, ಮಾಡಿಸಿದವರಿಗೆ ಮಕ್ಕಳು ಉಂಟಲ್ಲ, ನೀವು ಅನುಭವಿಸ್ತೀರಾ. ಮತ್ತೆ ಯಾರು ಮಾಡಿಸಿದ್ದಾರೆ ಅವರು ಕೂಡ ಬಾಯಿಗೆ ನೀರಿಲ್ಲದಾಗೆ ಸತ್ರಲ್ಲ ನನ್ನ ಬೆಕ್ಕುಗಳು, ಅದೇ ತರ ನೀವು ಕೂಡ ಅದೇ ತರ ಹೋಗ್ತೀರಾ.
ಎಂತ ಅಂತ ಹೇಳಿದ್ರೆ, ಮಾಟ ಮಂತ್ರ ಮಾಡಿದ್ರೆ ಫಸ್ಟ್ ಆಫ್ ಆಲ್ ಇದಕ್ಕೆ ಮನುಷ್ಯರಿಗೆ ಬರುದಿಲ್ಲ, ಮನೇಲಿದ್ದ ಬೆಕ್ಕು ಇಲ್ಲದ್ರೆ ಪ್ರಾಣಿ ಪಕ್ಷಿಗೆ ಬರುದು. ನಮ್ಮ ಮನೇಲಿ ಕೂಡ ಹಾಗೆ ಬಂದದ್ದು, ಅದು ನನಗೆ ಅನುಭವ ಆದದ್ದು. ಎಂತ ಮಾರ್ರೆ ಇವರಿಗೆ ಮಾಡ್ಲಿಕ್ಕೆ ನಾನು ಹೋಗಿ ಕೇಳುವಾಗ ಎಂತ ಹೇಳಿದ್ರು ಗೊತ್ತುಂಟಾ? ಕೇಳುವಾಗ ಈಗ ಏನ್ ಮಾಡಿದ್ದಾರೆ, ಅದು ಮಸನ ಖಾಲಿ ಎಲ್ಲ ಹಿಡಿದು ಮಾಡುದು ಅಂತ ಹೇಳಿದ್ರು. ನಾನೊಂದು ಕಡೆಗೆ ಹೋಗಿ ಕೇಳಿದೆ, ಮಸನ ಖಾಲಿ ಎಲ್ಲ ಹಿಡಿದು ಮಾಡುದು ಅವರು ಅಂತ. ಅದಕ್ಕೆ ನಾನು ಹೇಳಿದೆ, ಅದಕ್ಕೆ ಪಿರಿ ಮಾಡ್ಲಿಕ್ಕೆ ಅಂತ 25,000 ರೂಪಾಯಿ ಇದೆ ನನಗೆ 10 ವರ್ಷಕ್ಕೆ ಮುಂಚೆ. ಅದರ ನಂತರ ಮೊನ್ನೆ ಜನ ನಾನು ಕರ್ಕೊಂಡು ಹೋದೆ, ಇದೇ ಸರಿ ಮಾಡೋರು ಅದೇನು ಮಾಡಿ ಕೊಡುದಿಲ್ಲ, ಸರಿ ಮಾಡಿ ಬಿಡ್ತಾರೆ, ಗೊತ್ತಾಯ್ತಾ? ನಮ್ಗೇನು ಬಾರದಾಗೆ ಇನ್ನು ತಡೆಗಟ್ಟಿ ಕೊಡ್ತಾರೆ. ಈ ಮಾಡ್ತಾರಲ್ಲ ಬೋಳಿ ಮಕ್ಕಳು, ಅವರಿಗೆ 500 ರೂಪಾಯಿ ಕೊಟ್ರೆ ಸಾಕು. ನನ್ಗೆ ಬೇಕಾದ್ರೆ ನಾಳೆ ಮಾಡ್ತಾರೆ, ನೀವು 500 ರೂಪಾಯಿ ಕೊಟ್ರೆ. ನಾನು 500 ರೂಪಾಯಿ ಕೊಟ್ರೆ ನಿಮ್ಗೆ ಬೇಕಾದ್ರೆ ಮಾಡ್ತಾರೆ. ಈ ಮಾಟ ಮಂತ್ರದವ್ರು ಉಂಟಲ್ಲ, ಅವರನ್ನು ನಡು ನೀರಿನಲ್ಲೆಲ್ಲ, ಫಾರಿನ್ ಕಂಟ್ರಿ ಉಂಟಲ್ಲ, ಫಾರಿನ್ ಕಂಟ್ರಿಯಲ್ಲಿ ನೋಡಿ ಇಷ್ಟು ಮಣ್ಣಾಕಿ ಕೌಚ್ತಾರಲ್ಲ, ಕೌಚಿ ದೂರದಿಂದ ಕಲ್ಲು ಬಿಸಾಡ್ತಾರೆ. ಕಲ್ಲು ಬಿಸಾಡುದಲ್ಲ, ಅವರಿಗೆ ಕಂಟೈನರ್ ಲಾರಿ ಹತ್ತಿಸ್ಬೇಕು ಅವರ ತಲೆ ಮೇಲೆ.
ಅದೇ ಇಂಥ ಬೇವರ್ಸಿಗಳು 500 ರೂಪಾಯಿಗೋಸ್ಕರ ಹೀಗೆ ಮಾಡುವವರು ತನ್ನ ಹೆಂಡತಿಯನ್ನು ಮಕ್ಕಳನ್ನು ಮಾರಿ ಇವರು ದುಡ್ಡು ಮಾಡುದಿಲ್ಲ ಅಂತ ಯಾವ ಗ್ಯಾರಂಟಿ? ಯಾವ ಗ್ಯಾರಂಟಿ?
ಅದು ಗ್ಯಾರಂಟಿ.
ಒಬ್ಬರ ಕಣ್ಣಲ್ಲಿ ನೀರು ಬರಿಸಿ ಇಂಥ ಬೇವರ್ಸಿಗಳು 500 ರೂಪಾಯಿಗೋಸ್ಕರ, 500 ರೂಪಾಯಿ 1000 ರೂಪಾಯಿಗೋಸ್ಕರ ಮೂರು ಮೂರು ಜೀವಗಳನ್ನು ತಿಂದ್ರಲ್ಲ. ಒಂದು ಜೀವದ ಬೆಲೆ ಗೊತ್ತಿಲ್ಲದ ಸೂಳೆ ಮಕ್ಕಳು ಅವರು. ಒಂದು ಜೀವಕ್ಕೆ ಎಷ್ಟು ಬೆಲೆ ಉಂಟಂತ ನಿಮ್ಗೆ ಗೊತ್ತುಂಟ? ನಿಮ್ಗೆ ಅದು ಗೊತ್ತಿಲ್ಲಲ್ಲ. ನೀವು ಕೂಡ ಯಾರು ಮಾಟ ಮಂತ್ರ ಮಾಡ್ತಾ ಇದ್ದೀರಾ, ನೀವು ಕೂಡ ಹೇಗೆ ಸಾಯ್ತೀರಾ ಅಂತ ಹೇಳಿದ್ರೆ, ಇಷ್ಟು ನೀವು ಎಷ್ಟು ಜನರಿಗೆ ಮಾಟ ಮಂತ್ರ ಮಾಡಿ ಸಾಯಿಸಿದ್ರಿ, ಅವರ ಎಲ್ಲ ವಿರಹ ವೇದನೆಗಳನ್ನು ನೀವು ಸಾಯುವಾಗ ಅನುಭವಿಸ್ಲೇಬೇಕಲ್ಲ.
ಅದು
ಎಷ್ಟು ಮಂದಿ, ಎಷ್ಟು ಎಷ್ಟು ಜನರ
ನಾನು ಕೂಡ ಮಾರ್ರೆ ಆಗ ಹಣ ಉಂಟ ನನ್ನ ಹತ್ರ, ನಾನು ಯಾರ್ಯಾರ ಹತ್ರ ಸಾಲ ಮಾಡಿ ಸರಿ ಮಾಡಿದ್ದು ಗೊತ್ತುಂಟಾ?
ಮತ್ತೆ
10 ರೂಪಾಯಿ ಇಲ್ಲ, ಕೆಲಸ ಇಲ್ಲ, ಎಲ್ಲೋದ್ರು ಕೂಡ ಕೆಲಸ ಸಿಗುದಿಲ್ಲ. ಮತ್ತೆ ದೇವರ ಕೆಲಸ ಸಿಕ್ಕಿತ್ತು. ಅದಂದ್ರೆ ನಾವು ನಂಬಿದ ಸತ್ಯ ನಮ್ಮನ್ನು ಕೈ ಬಿಡುದಿಲ್ಲ, ಗೊತ್ತಾಯ್ತಾ? ಹಾಗೆ
ನಾನು ಕೂಡ ಅದೇ ಅಷ್ಟೇ, ನಾನು ಎಂಥದ್ದು ಹೇಳುದಿಲ್ಲ. ಇಲ್ಲಿ ಒಂದು ಶಕ್ತಿ ನಿಮಗೆ ಕಾಣಿಸ್ತಿರ್ಬೋದು, ಇವರನ್ನು ನಂಬಿದ್ದೇನೆ. ಎಲ್ಲಿಗೆ ಹೋಗುವಾಗ ಇವರನ್ನು ನಂಬಿ ಹೋಗುದು.
ಮೊನ್ನೆ ನೀವು ಹೇಳಿದಲ್ಲ, ಅಜ್ಜನಿಗೆ ಬೀಡ ಇರ್ತಾನೆ, ನಂದು ಬೆಕ್ಕು ನಂಗೆ ಸಿಗ್ಬೇಕಂತೇಳಿ, ಮರು ದಿವಸ ನಿಮ್ಗೆ ಅದು ತೋರಿಸಿಲ್ವಾ?
ಅದರದ್ದು ಪೂರ್ತಿ ವಿಡಿಯೋ ಬೇಕಿದ್ರೆ ನೀವು ನನ್ನ ಹತ್ರ ಕಮೆಂಟ್ ಮಾಡಿ. ಅದಕ್ಕೋಸ್ಕರ ನಾನು ಮತ್ತು ವಸಂತನ್ನ ಸಪ್ರೇಟ್ ಆಗಿ ವಿಡಿಯೋ ಮಾಡ್ತೇವೆ ಅಲ್ಲ ವಸಂತನ್ನ? ಅದಕ್ಕೋಸ್ಕರ ಬೇಕಾದ್ರೆ ನಿಮಗೆ ನಾನು ಸಪ್ರೇಟ್ ಆಗಿ ನಾನು ವಿಡಿಯೋ ಮಾಡ್ತೇನೆ. ನಾನೀಗ ಫಸ್ಟ್ ಆಫ್ ಆಲ್ ಅವ್ರಿಗೆ ಹೇಳ್ಬೇಕಿದ್ದದ್ದು ಇಷ್ಟೇ, ನೀವು ಯಾರನ್ನು ಬೇಕಾದ್ರೆ ನಂಬಿ, ಆದರೆ ಮನುಷ್ಯರನ್ನು ನಂಬಲಿಕ್ಕೆ ಹೋಗ್ಬೇಡಿ ಯಾವತ್ತೂ ಕೂಡ, ಯಾರನ್ನು ಕೂಡ.
ಅಣ್ಣ ತಮ್ಮಂದ್ರು ಕೂಡ ಮಾಡ್ತಾರೆ.
ಅಣ್ಣ ತಮ್ಮಂದಿರೇ ಮಾಡ್ತಾರೆ. ದಯವಿಟ್ಟು ಯಾರನ್ನು ನಂಬಬೇಡಿ.
ನನಗೆ ಗೊತ್ತುಂಟು, ಅನುಭವ ಉಂಟು. ನಾನು ಒಂದು ಜನದನ್ನು ಕರ್ಕೊಂಡು ಹೋಗಿದ್ದೇನೆ. ಅವರ ಅಣ್ಣವೇ ಮಾಡಿದ್ದು. ಯಾರಿಗೆ? ತಮ್ಮನಿಗೆ. ಯಾಕೆ? ಆಸ್ತಿಗೆ. ಅವರದ್ದು ಸ್ವಲ್ಪ ಆಸ್ತಿ ಉಂಟು. ಇವಾಗ ಗಾಂಜಾ, ಯಾರು ತಮ್ಮನ ಮಗ, ಗಾಂಜಾ ಒಡೆಯುವುದು, ತಾಯಿಗೆ ಹೊಡೆಯುವುದು ಎಲ್ಲ. ಅವನು ಶಿಲ್ಪಿ, ಯಾವುದು ಇದು ವಿಶ್ವಕರ್ಮದವ ಶಿಲ್ಪಿ. ಅವನನ್ನು ನಾನೊಂದು ಕಡೆ ಕರ್ಕೊಂಡು ಹೋದೆ. ನಾನು ಹೋದಲ್ಲಿ ಅವನನ್ನು ಕರ್ಕೊಂಡು ಹೋದೆ. ಅವ್ರು ಎಂತ ಹೇಳಿದ್ರು ಗೊತ್ತುಂಟಾ? ನೀನು ಸರಿ ಆಗ್ತೇ ಅಂತ ಹೇಳಿದ್ರು. ಮತ್ತೆ ಅಲ್ಲಿ ಸರಿ ಮಾಡಿದ್ರು ಅವನನ್ನು. ಈಗ ಎಂತ ಒಳ್ಳೆ ಜನ ಆಗಿದ್ದಾನೆ ಗೊತ್ತುಂಟಾ? ಸರಿ ಮಾಡ್ಲಿಕ್ಕೆ 30-40 ಸಾವಿರ ಬೇಕು.
ಸರಿ ವಸಂತಣ್ಣ, ಈಗ ನನಗೆ ಈಗ ನೋಡಿ, ನನ್ನ ಹತ್ರ ಫಸ್ಟ್ ಆಫ್ ಆಲ್ ದುಡ್ಡಿಲ್ಲ. ಈಗ ಅವರು 500 ರೂಪಾಯಿಗೋಸ್ಕರ ಆ ಬ್ಯಾವರ್ಸಿಗಳು ಮಾಡಿದ್ರಲ್ಲ, ಮಾಡಿಸ್ಲಿಕ್ಕೆ ಸುಲಭ. ಇದನ್ನು ಬಂದ್ ಮಾಡಿಸ್ಲಿಕ್ಕೆ ಒಂದು 50,000 ರೂಪಾಯಿ ಖರ್ಚು ಮಾಡಿದ್ರೆ ಆಯ್ತು, ಮುಗೀತದೆ.
ಆಯ್ತು,
ಆದ್ರೆ ಹೋದ ಮೂರು ಜೀವಗಳು ಬರ್ತದ?
ಇಲ್ಲ.
ನನ್ನ ಸ್ವಂತ ಮಕ್ಕಳಾಗಿ ನೋಡ್ತಿದ್ದ ನನ್ನ ಬೆಕ್ಕುಗಳು ನನ್ಗೆ ಸಿಗ್ತದ?
ಇಲ್ಲ.
ಇಲ್ಲಲ್ಲ. ಆ ಜೀವ ಓದೋದಲ್ಲ, ಅದಕ್ಕೆ ಯಾರು ಬೆಲೆ ಕಟ್ತಾರೆ?
ಓದೋದಲ್ಲ.
ಈ ಹುಟ್ಟು ಸೂಳೆ ಮಕ್ಕಳು ಬಂದು ಇದು ಮಾಡ್ತಾರೆ.
ಇಲ್ಲ, ಮಾಟ ಮಂತ್ರ ಮಾಡುವವರು ಮಾಡುದಿಲ್ಲ. ಅವರಿಗೆ 500 1,000 ಸಿಕ್ಕಿದ್ರೆ ಆಯ್ತಲ್ಲ.
ಯಾವ ಸೂಳೆ ಅವರಿಗೆ ಆ ಬೇವರ್ಸಿಗಳಿಗೆ 500 ರೂಪಾಯಿ ಸಿಕ್ಕಿದ್ರೆ ಸಾಕು. ಯಾರ್ಯಾರದ ಜೀವದ ಜೊತೆ ಆಟ ಆಡುವಂತಹ ಬೇವರ್ಸಿಗಳು ಇವರು. ಇದನ್ನು ಜಾಸ್ತಿಯಾಗಿ ಹೇಳಲಿಕ್ಕೆ ನನಗೆ ಇಷ್ಟ ಇಲ್ಲ. ಬೈತಾ ಹೋದ್ರೆ ತುಂಬಾ ಬೈತಾ ಇರ್ತೇನೆ.
ಅದೇ ಬೇಸರ ಆದ್ರೂ ಬೈಲಿಕ್ಕೆ ಹೋಗ್ತದೆ. ನಾನು ಕೂಡ ಬೈದಿದ್ದೇನೆ. ಯಾರು ಮಾಡಿದವ ಎಲ್ಲ ಬೈದಿದ್ದೇನೆ ಅವನಿಗೆ ಕೂಡ.
ನನಗೆ ಫಸ್ಟ್ ಆಫ್ ಆಲ್ ಯಾರಂತ ಗೊತ್ತಾಗ್ಬೇಕಾ, ಸೂಳೆ ಮಕ್ಕಳು ಯಾರಂತ ಗೊತ್ತಾಗ್ಬೇಕು.
ಅಲ್ಲ, ಅವ್ರಿಗೆ ಎಂತ ಲಾಭ ಉಂಟು ನೋಡಿ. ನಿಮ್ಗೆ ಈಗ ಮಾಡಿದ್ರಲ್ಲ, ನಿಮ್ಗೆ ಮಾಡಿದ್ರೆ ನಿಮ್ದು ಆಸ್ತಿ ಸಿಗ್ತದ? ಇಲ್ಲಲ್ಲ.
ಅದೇ.
ನನ್ಗೆ ಮಾಡಿದ್ರೆ ನನ್ನ ಆಸ್ತಿ ಸಿಗ್ತದ? ಇಲ್ಲಲ್ಲ.
ಇದು ವಸಂತನ್ನ ಇದು ವಿಷಯ ಹೇಳ್ಬೇಕಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಮುಂಚೆ ಎರಡು ಗುಂಡಿಗಳೆಲ್ಲ ಇದ್ದು, ನಾನು ನಿಮ್ಮ ಹತ್ರ ಹೇಳಿದಲ್ಲ, ಫುಲ್ ಸ್ಟೋರಿ ಹೇಳಿಲ್ಲ ನಿಮ್ಮ ಹತ್ರ. ನಿಮ್ಮ ಹತ್ರ ಕೂಡ ನಿಮ್ಗೆ ಬೇಕಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಅವರಿಗೆ ಇಷ್ಟ ಇದ್ರೆ ಮಾತ್ರ ಹೇಳುವ, ನಿಮ್ಗೆ ಇಷ್ಟ ಇಲ್ಲದಿದ್ರೆ ನಾನು ಹೇಳುದಿಲ್ಲ. ಇಷ್ಟ ನಾನು ಸಹ ಈ ವಿಡಿಯೋ ಮಾಡ್ತಿರ್ಲಿಲ್ಲ, ನನಗೆ ವಸಂತನ್ನ ಹೇಳಿ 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 ಅಂತ ಹೇಳಿದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಿರುವುದು ಅಲ್ವಾ?
ಹೌದು, ಮಾಡ್ಬೇಕು. ಹೇಗೆ ಗೊತ್ತುಂಟ, ಇಂಥ ಇಂಥ ಇವರು ಈ ಮಾಟ ಮಂತ್ರ ಮಾಡುವವರನ್ನು ಈ ಭೂಮಿ ಮೇಲೆ ಇರ್ಲಿಕ್ಕೆ ಬಿಡಬಾರ್ದು.
ಎಂತಂತ ಈ ಕಾನೂನು ಅವರ ಹತ್ರ ಸಹ ಇದೇ ಬೇಡಿಕೊಳ್ಳೋದು, ಅವರಿಗೆ ಸಹ ಗೊತ್ತಾಗುದಿಲ್ಲ. ಈಗ ಕಾನೂನಿಗಾದ್ರೂ ಹೇಗೆ ಗೊತ್ತಾಗ್ತದೆ?
ಗೊತ್ತಾಗುದು.
ಯಾರಿಗೆ ಗೊತ್ತಾಗ್ತದೆ ಇಂಥ ಸೂಳೆ ಮಕ್ಕಳು ಎಲ್ಲಿರ್ತಾರೆ, ಎಲ್ಲಿ ಕುತ್ಕೊಳ್ತಾರೆ, ಎಂತ ಮಾಡ್ತಾ ಇರ್ತಾರೆ ಅಂತ? ನಿಮ್ಗೆ ಒಂದು ಮಾತು, ಹೀಗೆ ಮಾಡೋದಕ್ಕಿಂತ ನಿಮ್ಮ ಹೆಂಡತಿ ಮಕ್ಕಳನ್ನು ಯಾರದಾದ್ರೂ ಜೊತೆ ಕಳಿಸಿ ನೀವು ದುಡ್ಡು ಮಾಡಿಕೊಳ್ಳಿ. ಯಾರ್ಯಾರ್ದ ಜೊತೆ
ಜೀವನ ಜೊತೆ ಆಟ ಆಡದೆ.
ಜೀವನದ ಜೊತೆ ಆಟ ಆಡಬೇಡಿ. ನಿಮ್ಗೆ ಅಷ್ಟು ಹಣದ್ದು ಸ್ನೇಹ ಒಲವು ಇದ್ದಿದ್ರೆ ನೀವೆಂತ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ, ನಿಮ್ಗೆ ಮದುವೆ ಆಗಿರ್ತದೆ.
ಅವಶ್ಯಕತೆ ಇದ್ರೆ,
ಮದುವೆ ಆಗ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ತಾಯಿ ಇದ್ದಾರಲ್ಲ, ಅವರನ್ನು ಕಳಿಸಿ, ಸೂಳೆಗಾರಿಕೆಗೆ ಕಳಿಸಿ ನೀವು ದುಡ್ಡು ಮಾಡಿಕೊಳ್ಳಿ. ಯಾರ್ಯಾರದ ಜೊತೆ ನೀವು ದಯವಿಟ್ಟು ಆಟ ಆಡಬೇಡಿ. ನೀವು ನಾವು ಆಟ ಆಡಬೇಡಿ ಅಂತ ಹೇಳಿದ್ರೆ ನೀವು ಕೇಳೋದು ಕೂಡ ಇಲ್ಲ. ಒಂದೊಂದು ಸತ್ಯ, ನೀವು ಸಾಯುವಾಗ ನಿಮ್ಮ ಬಾಯಿಗೆ ಒಂದು ತೊಟ್ಟು ಸಹ ನೀರು ಬೀಳುವುದಿಲ್ಲ. ನಾನು ನನಗೆ ಸಹ ಈಗ ನನಗೆ ಮಾಡ್ಬೋದು ವಸಂತನ, ಎಂಥದ್ದು ಅವರು ನನಗೆ ಬಿಟ್ಟಿದ್ದಾರೆ, ಅದನ್ನು ನನಗೆ ರಿಟರ್ನ್ ಬಿಡ್ಬೋದು. ಅವರಿಗೆ ಮತ್ತು ನನಗೆ ಎಂತ ವ್ಯತ್ಯಾಸ ಉಂಟು?
ಏನಿಲ್ಲ.
ಎಂಥದಿಲ್ಲ ಅಲ್ಲ. ನಾನು ತಾಳ್ಮೆಯಿಂದ ಕಾಯ್ತೇನೆ. ಒಂದೊಂದು ಸತ್ಯ, ನನಗೆ ಈಗ ಯಾವುದೇ ಭೂತ ಪ್ರೇತ ಎಂಥದ್ದು ಆಗಿರಲಿ, ಈಗ ಸಹ ಹೇಳುದು, ಓಪನ್ ಚಾಲೆಂಜ್ ಆಗಿ ಹೇಳ್ತಿರುದು, ಯಾವುದೇ ಭೂತ ಪ್ರೇತಗಳಿದ್ರು ಕೂಡ, ಅದಕ್ಕೆ ಎಷ್ಟು ದುಶ್ಮನಿ ನನ್ನ ಹತ್ರ ಇದ್ರೂ ಕೂಡ ನನ್ನ ಜೊತೆ ಬಂದು ಮಾತಾಡಬೇಕಿತ್ತು, ನನ್ನ ಎದುರು ನಿಲ್ಬೇಕಿತ್ತು, ನನ್ನ ಪ್ರಾಣ ತಗೊಳ್ಬೇಕಿತ್ತು. ಅದನ್ನು ಬಿಟ್ಟು ಈ ಬೆಕ್ಕುಗಳದ್ದು ತಿಂತಲ್ಲ, ಅದು ಅದು ಎಂತ ತಪ್ಪು ಮಾಡಿತ್ತು ವಸಂತಣ್ಣ?
ಅದೆಂತ ಮಾಡ್ಲಿಕ್ಕೆ?
ನನಗೆ ಬೇಸರ ಆಗುದದೇ, ಈಗ ನಮ್ಗೆ ಮಾಡಿದ್ದು. ನಾವೆಂತ ತಪ್ಪು ಮಾಡಿದ್ರೆ ಸರಿ, ನಮ್ಗೆ ಬರ್ಲಿ, ಆ ಬೆಕ್ಕುಗಳೆಂತ ತಪ್ಪು ಮಾಡಿತ್ತು?
ಎಂತ ಮಾಡುದು? ನಿಮ್ಗೆ ಮಾಡಿದ ಅವರಿಗೆ ಸಿಕ್ಕಿದ ಆತೆ. ನಿಮ್ದು ಪ್ರಾಣ ಕೊಂಡೋಗ್ಲಿಕ್ಕೆ ಆಗಲಿಲ್ಲ, ಅದಕ್ಕೆ ಯಾರ್ದಾರ ಪ್ರಾಣ ಕೊಂಡೋದ್ರು.
ಯಾಕಂತ ಹೇಳಿದ್ರೆ ನನ್ನ ಹತ್ರ ಅಜ್ಜಂದು ಇದುಂಟು. ಗೊತ್ತಾಯ್ತಾ? ಆ ಬೆಕ್ಕುಗಳನ್ನು ತಗೊಂಡು ಹೋಗ್ಲಿಕ್ಕೆ ಬಾರ್ದಿತ್ತು. ಅದು ಎಂತ ತಪ್ಪು ಮಾಡಿತ್ತು? ಅದಕ್ಕೊಂದು ಬಾಯಿ ಬರ್ತದ? ಈ ಪ್ರಾಣಿಗಳಿಗೆ ನಿಯತ್ತಿದ್ದಷ್ಟು ಮನುಷ್ಯರಿಗುಂಟ?
ಇಲ್ಲ ಇಲ್ಲಪ್ಪ.
ನಾನು ಎಲ್ಲಿ ಬೇಕಾದ್ರೆ ಬಂದು ಹೇಳ್ತೇನೆ, ಯಾವ ಸೂಳೆ ಮಕ್ಕಳಿಗೂ ಕೂಡ ಅಷ್ಟು ಇದಿಲ್ಲ. ಎಂತ ಪ್ರಾಣಿಯಷ್ಟು ಎಂತ ಹೇಳುದು ಅದಕ್ಕೆ, ನಿಯತ್ತು ಮನುಷ್ಯರಿಗಿಲ್ಲ.
ನಿಯತ್ತಿಲ್ಲ. ಇವರು ಪ್ರಾಣಿಗಿಂತ ಕಡೆ ಮಾಟ ಮಾಟ ಮಾಡುವವರು.
ಪ್ರಾಣಿಗಳಲ್ಲ ಅವರು, ಎಂತ ಅವರು ರಾಕ್ಷಸರು ಮಾರ್ರೆ, ರಾಕ್ಷಸರಿಗಿಂತಲ್ಲ ಕಡೆ. ಅವರನ್ನು ಆ ದೇವರು ಎಷ್ಟೋ ಒಳ್ಳೆ ಒಳ್ಳೆ ವ್ಯಕ್ತಿಗಳನ್ನು ತಗೊಂಡು ಹೋಗ್ತಾನೆ, ಇಂತಹ ಬ್ಯಾವರ್ಸಿಗಳನ್ನು ತಗೊಂಡು ಹೋಗುದಿಲ್ಲ ಅಲ್ಲ.
ಅಲ್ಲ.
ಇಂಥ ಬ್ಯಾವರ್ಸಿಗಳನ್ನು ಫಸ್ಟ್ಗೆ ತಗೊಂಡು ಹೋಗ್ಬೇಕು ವಸಂತಣ್ಣ ಅಲ್ಲ?
ಅದೇ ಬೆಕ್ಕು ಆಯ್ತು ಮಾರ್ರೆ, ಒಂದು ವೇಳೆ ನಿಮ್ಮ ಮನೆಯಲ್ಲಿ ಯಾರನ್ನಾದ್ರೂ ಇದಾಯ್ತು ಮಾರ್ರೆ, ಎಂತ ಮಾಡುದು?
ಅದೇ ಹೇಳುದು.
ಹ್ಮ್
ಹಾ, ಯಾರಾದ್ರೂ ಈಗ ಹೋಗಿದ್ರೆ ಎಂತ ಮಾಡುದು? ಇದು ಎಲ್ಲರಿಗೂ ಗೊತ್ತಾಗ್ಬೇಕು, ಇದು ಯಾವ ಸೂಳೆ ಮಕ್ಕಳು ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಕಳಿಸಿ ಹೋಗ್ಲಿ, ಮಾಡಿ, ವೈರಲ್ ಮಾಡಿ, ಎಂತದಿಲ್ಲ ಎಲ್ಲರಿಗೂ ಗೊತ್ತಾಗ್ಬೇಕು, ಪ್ರತಿಯೊಬ್ಬ ವ್ಯಕ್ತಿಗೆ ಗೊತ್ತಾಗ್ಬೇಕು.
ವೈರಲ್ ಮಾಡಿ
ನನಗೆ ಯಾವ ಭಯ ಸಹ ಇಲ್ಲ. ಯಾಕಂತೇಳಿ ನನಗೆ ಫಸ್ಟ್ ಆಫ್ ಆಲ್ ನನಗೆ ಈ ತರ ಬೈಲಿಗೆ ಸಹ ಬರುದಿಲ್ಲ. ನನ್ನ ತಂದೆ ತಾಯಿ ನನಗೆ ಕಳಿಸಿಕೊಡ್ಲಿಲ್ಲ.
ನನಗೆ ಕೂಡ ಬೇಸರ ಆಗಿದೆ ಆ ಟೈಮಲ್ಲಿ.
ಹಾ, ಈ
ನನ್ನ ಹತ್ರ ಕೂಡ ಒಂದು ಪೈಸೆ ಇರಲಿಲ್ಲ ಮಾರ್ರೆ. ನಾನು ಯಾರ ಹತ್ರ ಸಾಲ ಮಾಡಿ ಮತ್ತೆ ದುಡ್ದು ಸಂಧಿಸಿದ್ದು ಹಣ.
ಹ್ಮ್ ಹ್ಮ್
ಇವರಿಗೆ ಮಾಡ್ಲಿಕ್ಕೆ ಒಂದು 500 ರೂಪಾಯಿ ಇಲ್ಲದೆ 1000 ರೂಪಾಯಿ ತಗೊಳ್ತಾರೆ ಮಾಡ್ಲಿಕ್ಕೆ.
ಹ್ಮ್ ಹ್ಮ್ ಮತ್ತೆ ಆ ಮಾಡಿಸುವವನು ಕೂಡ ಹೋಗ್ತಾನೆ ವಸಂತಣ್ಣ.
ಮಾಡಿಸುವವನಿಗೂ ಕೂಡ ಹುಚ್ಚಲ್ಲ.
ಯಾವ ತರ ನರಳ್ತಾನೆ ಅಂತ ಹೇಳಿದ್ರೆ, ಈ ನನ್ನ ಬೆಕ್ಕು ನರಳಿತಲ್ಲ ಅದೇ ತರ ನರಳಿ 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 ಅವರ ರಸ್ತೆಯಲ್ಲಿ ಬಿದ್ದು ಸಾಯ್ಲಿಕ್ಕೆ ಉಂಟು ನೋಡಿ. ಹಾ, ನಮ್ಗೆ ನಮ್ಮ ತಂದೆ ತಾಯಿಯವರು ಈ ತರ ಕಳಿಸ್ಲಿಲ್ಲ ಅಲ್ಲ ವಸಂತಣ್ಣ, ನಮ್ಗೆ ಈ ತರ ಮಾಟ ಮಾಡ್ಬೇಕು.
ನಾವು ಕೂಡ ಸತ್ಯವಾಗಿ ನಾನು ನಮ್ಮ ಮನೆಯಲ್ಲಿ ಕೂಡ ಮಾಟ ಮಂತ್ರಕ್ಕೆಲ್ಲ ಹೋಗ್ತಿರ್ಲಿಲ್ಲ.
ಹಾ ಹಾ ಹಾ
ಇದು ಫಸ್ಟ್ ಆಫ್ ಆಲ್ ನಮ್ಗೆ ಮನೆಯಲ್ಲೆಲ್ಲ ಇದು ದೀಪ ಎಲ್ಲ ಬಿದ್ದು ನಮ್ದು ದೇವರದೆಲ್ಲ ಉಲ್ಟ ಬಲ್ಟಾಗಿ ಮನೆಯಲ್ಲಿ, ನನ್ನ ಮನೆಯಲ್ಲಿ, ನಾನು ಹೇಳುದು ನನ್ನ ಮನೆಯಲ್ಲಿ ದೇವರದೆಲ್ಲ ನಮ್ದು ಭೂತದ ಪಾಪ ಎಲ್ಲ ಉಂಟು, ಅದೆಲ್ಲ ತಿರುಗಿ ಅದರ ಮಣಿಯೆಲ್ಲ ಕೆಳ ಇದು ಗಂಟೆ ಎಲ್ಲ ಉಂಟು, ಅದೆಲ್ಲ ಕೆಳಗೆ ಬಿದ್ದು ಅದರ ನಂತರ ನಮ್ಗೆ ಒಂದು ಡೌಟ್ ಆಯ್ತು ಎಂತ ಅಂತೇಳಿ.
ಹ್ಮ್ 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 ಹ್ಮ್
ನಾವು ಮನೆಯಲ್ಲಿ ಮಾನಿಚಿಲು ಮಾಡಿದೆವು. ಮಾನಿಚಿಲು ಮಾಡುವಾಗ ಹೀಗೆ ಮಾಡಿದ್ದಾರೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಮಾನಿಚಿಲಲ್ಲಿ ಹೀಗೆ ಹೀಗೆ ಮಾಡಿದ್ದಾರೆ, ಅದಕ್ಕೆ ಪಿರಿ ಮಾಡ್ಬೇಕು ನೀವು ಅಂತ ಹೇಳಿ.
ಹ್ಮ್
ಹೋಗುವಾಗ ಎಂತ ನನಗೆ 25,000, ಅದು ಆ ನೆಯ್ಯಿ ಅದು ಇದೆಲ್ಲ ಕೊಂಡೋಗುವ 40,000 ರೂಪಾಯಿ ಆಗಿದೆ ಟೋಟಲ್. ಅದನ್ನು ಸಂಧಿಸಲಿಕ್ಕೆ ಎಷ್ಟು ಗೊತ್ತುಂಟಾ?
ಹ್ಮ್ ಹ್ಮ್ ಹ್ಮ್
ಅವರಿಗೆ ಮಾಡ್ಲಿಕ್ಕೆ 500 ರೂಪಾಯಿ ಒಂದು ದಿವಸದ ಸಂಬಳ ಅವರಿಗೆ. ನನಗೆ ಅದನ್ನು 40,000 ಸಂಧಿಸ್ಲಿಕ್ಕೆ ಎಷ್ಟು ವರ್ಷ ಹೋಗಿದೆ ಗೊತ್ತುಂಟಾ? 2 ವರ್ಷ ಹೋಗಿದೆ.
ಅದೇ ಅಲ್ಲ ವಸಂತಣ್ಣ, ಈಗ ಅದೇ ನಮ್ಮ ಕಷ್ಟ ಅಲ್ಲ. ಈಗ ದುಡ್ಡು ಎಂತಾದ್ರೆ ಸಾಲ ಮಾಡಿ ಅದನ್ನು ತೀರಿಸ್ಬೋದು, ಹೋದ ಜೀವವನ್ನು ತರಲಿಕ್ಕೆ ಆಗುದಿಲ್ಲ ವಸಂತಣ್ಣ. ಹೋದ ಜೀವಗಳು ಹೋಯ್ತು, ಅದು ಹೇಗೆ ನರಳಿ ಸತ್ತಿತಂತೇಳಿ ನನ್ನ ಕಣ್ಣ ಮುಂದೆ, ನನ್ನ ಕೈಯಲ್ಲಿ ಎತ್ತಂತ ಹೇಳಿದ್ರೆ ಎತ್ತದ್ದು ನನ್ನ ಇದೆ ಬೆಕ್ಕೆ, ಆದ್ರೆ ಕೂಡ ನಾನು ಸಾಕಿದ್ದೇನಲ್ಲ ಅದಕ್ಕೆ, ಅದನ್ನು ಸಾಕಿ ಅಷ್ಟೆಲ್ಲ ಆಗುವಾಗ ಅದಕ್ಕೆ ಒಂದು ಸ್ವಲ್ಪ ಹುಷಾರಿಲ್ಲದ್ರೆ, ಒಂದು ಕಣ್ಣು ಈ ತರ ಸ್ವಲ್ಪ ನೋವಾಗಿದ್ರೆ ಸಹ ಮದ್ದು ತಗೊಂಡು ಹೋಗ್ತಿದ್ದೆ. ನನಗೆ ನಾನು ಮದ್ದು ತಗೊಳ್ತಾನೆ ಗೊತ್ತಿಲ್ಲ, ನನ್ನ ಬೆಕ್ಕುಗಳಿಗೆ ತಗೊಂಡು ಹೋಗ್ತಿದ್ದೆ. ಆ ಥರ ಇರುವಾಗ ನಮಗೆ ನಮ್ಮ ತಾಯಿಯ ಈ ಥರ ಎಲ್ಲ ಮಾಡಿಸ್ಲಿಕ್ಕೆ ಕಳಿಸ್ಲೂ ಇಲ್ಲ, ಅವರಿಗೆ ಸಹ ಮಾಡಿ ಅಭ್ಯಾಸ ಇಲ್ಲ. ಕೆಲವೊಂದು ಸೂಳೆ ಮಕ್ಕಳು ಇದ್ದಾರೆ, ಮಾಡಿದ್ದಾರೆ, ನೀವು ಸಹ ಅನುಭವಿಸ್ತೀರಾ. ಇದ್ರ ಬಗ್ಗೆ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಅಂತಹ ಬೇವರ್ಸಿಗಳು ಒಂದೇ, ಸೂಳೆ ಮಕ್ಕಳಿಗೆ ಒಂದೇ ಹೇಳುದು, ನೀವು ಯಾರ್ಯಾರದು ಜೊತೆ ಆಟ ಆಡಬೇಡಿ, ಯಾರ್ಯಾರದ ಜೊತೆ ಜೀವನವನ್ನು ಚೆಲ್ಲಾಟ ಮಾಡಬೇಡಿ.
ಅದ್ರ
ಅದಕ್ಕಿಂತ ನಿಮ್ಮ ಇನ್ನೊಮ್ಮೆ ಹೇಳ್ತಾ ಇರೋದು, ನಿಮ್ಮ ತಾಯಿಯನ್ನು, ನಿಮ್ಮ ಹೆಂಡತಿಯನ್ನು, ನಿಮ್ಮ ಮಕ್ಕಳನ್ನು ಯಾರ್ಯಾರ್ದು ಜೊತೆಗೆ ಕಳಿಸಿ. ಒಂದು 500 ರೂಪಾಯಿ ತರ್ತಾರಲ್ಲ, ಹೋಗಿ ಅದರಲ್ಲಿ ನೀವು ಹೊಟ್ಟೆ ತುಂಬ ತಿನ್ನಿ. ಅಷ್ಟೇ ಹೇಳ್ತಾ ಇರೋದು. ಇನ್ನು ವ್ಲಾಗ್ ಯಾವಾಗ ಬರ್ತದೆ ಅಂತ ಗೊತ್ತಿಲ್ಲ ನನಗೆ, ಯಾಕಂತೇಳಿ ನನ್ನ ಮೂಡ್ ಅಪ್ಸೆಟ್ ಆಗಿದೆ. ಒಂದು ನನಗೆ ಸುಧಾರಿಸಲಿಕ್ಕೆ ಒಂದು ಒಂದು ವಾರ ಆದರೂ ಬೇಕು. ಒಂದು ವಾರ ಮುಗಿಯಿತು, ಹೇಗಾದರೂ ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾ ಬಂದೆ. ಇನ್ನು 2 ದಿವಸವ 3 ದಿವಸ ಎಂತ ಅಂತ ಗೊತ್ತಿಲ್ಲ. ವಿಡಿಯೋ ಬರ್ತದೆ, ರೆಗ್ಯುಲರ್ ರೆಗ್ಯುಲರ್ ಆಗಿ ಬರ್ತಾ ಇರ್ತದೆ. ನಿಮಗೆ ಅದರದ್ದು ಫುಲ್ ಸ್ಟೋರಿ ಬೇಕಾಗಿದ್ದರೆ ಕಮೆಂಟ್ ಮಾಡಿ, ನಾನು ಎಲ್ಲ ತಿಳಿಸಿ ಕೊಡ್ತೇನೆ ನಿಮಗೆ. ಅಲ್ಲಿ ತನಕ ಕಾಯ್ತಾ ಇರಿ. ದಯವಿಟ್ಟು ಯಾರು ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಲೈಕ್ ಕೊಡಿ ಅಂತ ಎಂತ ಕೇಳೋದಿಲ್ಲ. ಸಬ್ಸ್ಕ್ರೈಬ್ ಅದು ನನಗೆ ಹೇಳಿ ಹೇಳಿ ಅಭ್ಯಾಸ ಆಗಿದೆ ವಿಡಿಯೋದಲ್ಲಿ, ಅದಕ್ಕೋಸ್ಕರ ಹೇಳಿದ್ದು. ಇದು ನನಗೆ ಸ್ವಲ್ಪ ಹೇಳಬೇಕಿತ್ತು ನಿಮಗೋಸ್ಕರ, ನಿಮಗೆ ಸಹ ಗೊತ್ತಾಗಬೇಕಲ್ಲ ನಾವು ಯಾಕೆ ವಿಡಿಯೋ ಮಾಡ್ತಿಲ್ಲ ಅಂತೇಳಿ, ಅದಕ್ಕೋಸ್ಕರ. ಇನ್ನು ವಿಡಿಯೋಗಳು ಯಾವಾಗ ಬರ್ಬೋದು ಸಂತಣ್ಣ?
ಇನ್ನು ನಾಡಿದಿಲ್ಲ, ಸೋಮವಾರ.
ಸೋಮವಾರ ಇಲ್ಲ, ಒಂದು ಬುಧವಾರ ಗುರುವಾರದಿಂದ ನಿಮಗೆ, ಇವತ್ತು ಶನಿವಾರ, ಬುಧವಾರ ಗುರುವಾರದಿಂದ ನಿಮಗೆ ವಿಡಿಯೋಗಳು ಬರ್ಬೋದು. ಅಲ್ಲಿ ತನಕ ಕಾಯ್ತಾ ಇರಿ. ನಿಮ್ಮ ಪ್ರೀತಿ ನಿಮ್ಮ ವಿಶ್ವಾಸ ಇದೇ ಥರ ಇರಲಿ. ನಿಮ್ಮ ಪ್ರೀತಿ ಇದ್ದರೆ ನನಗೆ ಒಂದು ಮನಸ್ಸು ನೆಮ್ಮದಿ ಇರ್ತದೆ. ನೀವು ಸಹ ಕೈ ಕೊಡಬೇಡಿ, ಎಲ್ಲರೂ ಕೈ ಕೊಟ್ಟು ಹೋದ್ರು, ಇನ್ನು ನೀವು ಒಂದು ಕೈ ಹಿಡೀರಿ, ನೀವು ಸಹ ಕೈ ಕೊಟ್ಟು ಹೋಗಬೇಡಿ, ಅಷ್ಟೇ ಕೇಳುವುದಲ್ಲ ವಸಂತ? ಅಷ್ಟೇ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಅಲ್ಲಿ ತನಕ ಬಾಯ್ ಬಾಯ್.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.